Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಸೂಪರಾಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇದು ತುಂಬ ಲೇಟಾಗಿ ನಾನು ಪೋಸ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು
ರಾಮನ ಪ್ರತಿಷ್ಠಾಪನೆ ಮಾಡಿರುವಂಥ ದಿವಸ ಮಾಡಿರುವಂಥ ವಿಡಿಯೋ.
ಸ್ವಲ್ಪ ಲೇಟ್ ಆಯಿತು ಪೋಸ್ಟ್ ಮಾಡೋವಂಥದ್ದು, ಸ್ವಲ್ಪ ಪರ್ಸ್ನಲ್ ಕಾರಣಗಳಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸಾರಿ ಎಲ್ಲರಿಗೂ ಕೂಡ. ಹಾಗೆ ಇವತ್ತು ಬೆಳಗ್ಗೆನೇ ನಾನು ಇಡ್ಲಿಗೆ ನೆನೆಸ್ಕೊಳ್ಳೋಣ ಅಂದ್ಬಿಟ್ಟು ಹಿಂದಿನ ದಿವಸ ನೆನೆಸ್ಕೊಂಡಿದ್ದೀನಿ. ಇಲ್ಲಿ ಎರಡು ಗ್ಲಾಸ್ ಆಗೋಷ್ಟು ಅಕ್ಕಿ, ಇಡ್ಲಿ ಅಕ್ಕಿ ಅಂತ ಬರುತ್ತೆ, ಅದನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅಳತೆ ತೊಗೊಂಡು ಒಂದು ಅಕ್ಕಿ ಎರಡು ಗ್ಲಾಸ್ ಅದು ಹಾಕಿದ್ರೆ ಒಂದು ಗ್ಲಾಸು ದಪ್ಪಕ್ಕಿ, ಅಂದರೆ ಡಿಪೋ ರೇಷನ್ ಅಕ್ಕಿ ಹಾಕಿದ್ರೂ ಆಗುತ್ತೆ. ಬಟ್ ನಾನು the depot ಅಕ್ಕಿ ಇರಲಿಲ್ಲ, ಸಣ್ಣ ಅಕ್ಕಿ ಹಾಕಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯ. ಹಾಗೆ ನಾವು ಇಲ್ಲಿ ಆ ಮೂರರಷ್ಟರಲ್ಲಿ ಅಂದರೆ ಮೂರು ಗ್ಲಾಸ್ ಅದನ್ನು ಹಾಕಿದ್ದೀವಿ ಅಂದರೆ ಅರ್ಧ ಗ್ಲಾಸ್ಗಿಂತ ಕಡಿಮೆ ಆಗೋಷ್ಟು ಉದ್ದಿನಬೇಳೆ, ಹಾಗೆ ಒಂದು ಗ್ಲಾಸ್ ಆಗೋಷ್ಟು ನಾನು ಅವಲಕ್ಕಿ ಹಾಕಿದ್ದೀನಿ. ಇಲ್ಲಾಂದರೆ ಅರ್ಧ ಗ್ಲಾಸ್ ಅವಲಕ್ಕಿ, ಅರ್ಧ ಗ್ಲಾಸ್ ಅನ್ನ ಕೂಡ ಹಾಕ್ಕೊಳ್ಬೋದು. ಬಟ್ ಆಪ್ಷನಲ್ ಏನಂದರೆ ಅನ್ನಕ್ಕಿಂತ ಅವಲಕ್ಕಿ ಇದ್ದರೆ ಹಾಕಿ, ಇಲ್ಲಾಂದರೆ ಪೂರ್ತಿ ಒಂದು ಗ್ಲಾಸ್ ಪೂರ್ತಿನೂ ನೀವು ಅನ್ನ ಕೂಡ ಹಾಕ್ಕೊಳ್ಬೋದು. ಹಾಕಿ ಇದನ್ನು ಚೆನ್ನಾಗಿ ಒಂದು ನಾಲ್ಕೈದು ಸಾರಿ ನಾವು ಇದನ್ನು ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಎಷ್ಟು ನಾವು ಅಕ್ಕಿ ನೆನೆಸಿರುವಂಥದ್ದನ್ನು ನೀಟಾಗಿ ತೊಳಿತೀವೋ ಅಷ್ಟು ಇಡ್ಲಿ ಮೃದುವಾಗಿ ಹಾಗೆ ಬಿಳಿ ವರ್ಣ, ಅಂದರೆ ತುಂಬ ವೈಟಾಗಿ ಕಾಣಿಸ್ಬೇಕು ಅನ್ನೋದಾದರೆ, ಸೊ ನಾವು ಎಷ್ಟು ಚೆನ್ನಾಗಿ ತೊಳ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಅದು ಇಡ್ಲಿ ಸೂಪರಾಗಿ ಬರುತ್ತೆ. ಸೊ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಇದನ್ನು ಒಂದು ದೊಡ್ಡ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಅವಲಕ್ಕಿನ ಅದ್ರ ಜೊತೆಗೆ ನೆನೆಸಿರೋದ್ರಿಂದ ಅದು ಉದುಗದಷ್ಟು, ಅಂದರೆ ಅದು ಸ್ವಲ್ಪ ದಪ್ಪ ಆಗ್ತಾ ಇದ್ದಷ್ಟು ಅದು ನೀರನ್ನ ಎಳೆಯುತ್ತೆ. ಹಾಗಾಗಿ ಪಾತ್ರೆ ಕಡಿಮೆ ಅನ್ನಿಸ್ತು. ನೆಕ್ಸ್ಟು ಇಲ್ಲಿ ನಾನು ಎಲ್ಲರಿಗೂ ಗೊತ್ತಿರೋ ಹಾಗೆ ಸಬ್ಬಕ್ಕಿನ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ನೆಕ್ಸ್ಟು ಎಂಟು ಅವರ್ ಇದನ್ನು ನೆನೆಸಲೇಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನಾವು ಇಡ್ಲಿ ಅಕ್ಕಿ ಹಾಕಿರೋದ್ರಿಂದ ಅದು ಟೈಮ್ ತೊಗೊಳ್ಳೇಬೇಕು. ಮಿನಿಮಮ್ ಎಂಟು ಅವರ್ ನೆನೆಸಲೇಬೇಕು. ನೆನೆಸಿದ ಮೇಲೆ ನಾವು ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಅಂದರೆ ಒಂದು ಸ್ವಲ್ಪ ತರಿ ತರಿ ಇದ್ದರೂ ಸಾಕು. ನೆಕ್ಸ್ಟು ಅದಾದಮೇಲೆ ನಮ್ಮ ಮನೆಯವರು ಪೂಜೆ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡ್ರು. ಸೊ ನಾನು ಆವತ್ತಿನ ದಿವಸ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಹೊರಗಡೆದು ಏನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಳ್ಳೋಷ್ಟು ನಮ್ಮ ಮನೆಯವರು, ನಾರ್ಮಲಿ ನಮ್ಮ ಮನೆಯವರೇ ಪೂಜೆ ಮಾಡೋದು. ಹಾಗಾಗಿ ಬೆಳಗಿನ ಜಾವ ಅವ್ರು ಪೂಜೆ ಮಾಡಿದ್ರು, ರಾತ್ರಿ ನಾನು ಪೂಜೆ ಮಾಡಿದ್ದು. ಸೊ ಬೆಳಗ್ಗೆ ನಮ್ಮ ಮನೆಯವ್ರು ಪೂಜೆ ಮಾಡಿದ್ರು. ಆ ಟೈಮಲ್ಲಿ ನಾನೇನು ಮಾಡಿದೆ, ಸ್ವಲ್ಪ ಇಡ್ಲಿ ನೆನೆಸಿಟ್ಟಿದ್ನಲ್ಲ, ಸೊ ಅದು ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಹುಳಿ ಬಂದಿತ್ತು. ಫಸ್ಟು ಇಡ್ಲಿಗೆ ಇಟ್ಕೊಂಬಿಡೋಣ, ಹಾಗೆ ಪಕ್ಕದಲ್ಲಿ ಸ್ವಲ್ಪ ಚಟ್ನಿನೂ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಎರಡನ್ನೂ ಕೂಡ ಬೇಗ ಬೇಗ ಫಟಾಫಟ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಹುಳಿ ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿತ್ತು ಇಡ್ಲಿದು, ಅಷ್ಟು ಚೆನ್ನಾಗಿ ಬಂದಿತ್ತು. ನಾ ನಾರ್ಮಲಿ ಇಷ್ಟು ಹಾಕ್ಕೊಂಡ್ರೆ ನಮಗೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ಆಗೋಷ್ಟು ನಮಗೆ ಇಲ್ಲಿ ಇಡ್ಲಿ ರೆಡಿ ಆಗುತ್ತೆ. ಅಂದರೆ ಮಿನಿಮಮ್ ಅಂದರೂ ಇದರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಇಡ್ಲಿ ಆರಾಮ್ಸೆ ಊಟ ಮಾಡ್ಬೋದು.
ನಮಗೆ ಒಂದು ಒಬ್ಬೆಯಲ್ಲಿ ಹೇಗಿಲ್ಲ ಅಂದರೂ ಕೂಡ ನಮ್ಮ ಇಡ್ಲಿ ಕುಕ್ಕರಲ್ಲಿ ಹತ್ತೊಂಬತ್ತು ಇಡ್ಲಿ ಆಗುತ್ತೆ. ಸೊ ಹಾಗಾಗಿ ಒಂದೊಂದರಲ್ಲಿ ಏಳು ಏಳು ಆಗುತ್ತೆ, ಎರಡರಲ್ಲಿ, ಇನ್ನೊಂದರಲ್ಲಿ ಐದು ಆಗುತ್ತೆ, ಟೋಟಲಿ ಹತ್ತೊಂಬತ್ತು ಆಗುತ್ತೆ. ನಮ್ಮ ಮನೆಯವ್ರ ಬಾಕ್ಸ್ಗೆ ಅವ್ರು ತಿನ್ನೋದಕ್ಕೆ, ನಾನು ಟಿಫನ್ಗೆ, ನನ್ನ ಮಗನ ಟಿಫನು ಪ್ಲಸ್ ಅವ್ರನ್ನ ಬಾಕ್ಸ್, ಟೋಟಲಿ ನಾವು ಇಷ್ಟು ಜನನೂ ಅದನ್ನು ಮಾಡ್ಕೊಳ್ತೀವಿ. ಸೊ ಇದಾದಮೇಲೆ ಬೇಕಾದರೆ ಇನ್ನೊಂದು ಒಬ್ಬೆನ ನಾನು ಮಧ್ಯಾಹ್ನಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇದೇ ನಮಗೆ ಸಾಕಾಯಿತು. ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ. ನೆಕ್ಸ್ಟು ನಾನು ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಾರ್ಮಲಿ ನಾನು ಚಟ್ನಿನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ. ಮನೇಲಿ ಯಾವ್ದು ಇರುತ್ತೋ ಅದನ್ನು ಹಾಕಿ ಮಾಡೋದು ಉಂಟು. ಮತ್ತು ಇನ್ನೊಂದು ಏನಂದರೆ, ಸ್ವಲ್ಪ ಮನೇಲಿ ನಾನೆಲ್ಲ ಆದಷ್ಟು ಎಲ್ಲ ಏನೇನು ಬೇಕಾಗುತ್ತೋ ಅದನ್ನೆಲ್ಲ ತಿಂಗ್ಳಿಗಾಗೋಷ್ಟು ತೆಗೆದಿಟ್ಕೊಂಡಿರ್ತೀನಿ. ಹಾಗಾಗಿ ನನಗೆ ಸ್ವಲ್ಪ ಈಸಿನೇ ಆಯಿತು, ಚಟ್ನಿ ಕೂಡ ಬೇಗನೆ ರೆಡಿ ಆಯಿತು ಕೂಡ. ಎರಡೂ ರೆಡಿ ಆದಮೇಲೆ ಇಡ್ಲಿ ಚಟ್ನಿ ಹೇಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ವೈಟಿಯಾಗಿದೆ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಇಡ್ಲಿ ಅಂತೂ. ನಾನು ಯಾವುದೇ ರೀತಿ ಸೋಡಾ ಬಳಸದೇ ಇರುವಂಥ ಇಡ್ಲಿ ಇದು, ತುಂಬ ಚೆನ್ನಾಗಿರುತ್ತೆ ಈ ಮೆಷರ್ಮೆಂಟಲ್ಲಿ. ಸೊ ನೆಕ್ಸ್ಟು ಅದಾದಮೇಲೆ ನಾನು ಫೈನಲಿ ಕತ್ತಲೆ ಆಗೋವರೆಗೂ ಸ್ವಲ್ಪ ಮನೆ ಕೆಲಸಗಳು ಮಾಡ್ಕೊಂಬಿಟ್ಟೆ, ಸ್ವಲ್ಪ ಅಡುಗೆ ಕೆಲಸಗಳು ಕೂಡ ಮಾಡಿಕೊಂಡೆ. ನೆಕ್ಸ್ಟು ಇಲ್ಲಿ ಹೊರಗಡೆ ಇಲ್ಲಿ ನಾವು ನಂದಿ ಬಾಗಿಲು ಏನಿದೆ, ಸೊ ಉತ್ತರ ಬಾಗಿಲಿಗೆ ಹಾಕಬೇಕು ಅಂತ ಹೇಳಿದ್ರು, ಅಂದರೆ ದೀಪ ಹಚ್ಚಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಉತ್ತರದ ಬಾಗಿಲು ಅಂದರೆ ನಂದಿ ಬಾಗಿಲು ಅಂತ ತಿಳ್ಕೊಂಡೆ. ಅಲ್ಲಿ ನಾನು ಚೆನ್ನಾಗಿ ನೀಟಾಗಿ ಅಲಂಕಾರವಾಗಿರಲಿ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸಿ ರಂಗೋಲಿನ ಇಟ್ಟು ಮನೆಯಲ್ಲಿ ದೇವರಿಗೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ನಾಲ್ಕು ತುಪ್ಪದ ದೀಪ ಹಚ್ತೀವಿ, ಎರಡು ಮಾಮೂಲಿ ದೀಪ ಹಚ್ತೀವಿ. ಟೋಟಲಿ ಆರು ದೀಪ ನಮ್ಮ ಮನೇಲಿ ದಿನ ಬೆಳಗ್ಗೆ ಡೈಲಿ ಹಚ್ಚುತ್ತಾನೆ ಇರ್ತಾರೆ ನಮ್ಮ ಮನೇಲಿ, ಇದು ರೆಗ್ಯುಲರಾಗಿ. ಹಾಗೆ ಇಲ್ಲಿ ಐದು ಮಣ್ಣಿನ ದೀಪ ಹಚ್ಚಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಐದನ್ನ ಅಂದರೆ ಐದು ಅಂದರೆ ಆ ಐನೂರು ವರ್ಷಗಳು ನಾವು ಸತತವಾಗಿ ಪ್ರಯತ್ನ ಪಟ್ಟರೂ ಕೂಡ ಗೆಲುವು ಸಿಗೋದಕ್ಕೆ ಇಷ್ಟು ವರ್ಷ ಆಯ್ತಲ್ಲ, ಸೊ ಅದ್ರ ಸಂಕೇತ ಅಂತ ಹೇಳ್ತಾರೆ. ಹಾಗಾಗಿ ಐನೂರು ವರ್ಷ ಕಾದಿದ ಮೇಲೆ ನಮಗೆ ಗೆಲುವು ಸಿಕ್ತು. ಸೊ ಹಾಗಾಗಿ ಅದರ ಖುಷಿಗೋಸ್ಕರ ಅಂದ್ಬಿಟ್ಟು ಐದು ದೀಪ ಹಚ್ಚಬೇಕು ಅಂತ ಹೇಳಿದ್ರು. ಉತ್ತರ ದಿಕ್ಕಲ್ಲಿ ಮಾಡಬೇಕು, ಯಾಕಂದರೆ ಉತ್ತರ ದಿಕ್ಕಲ್ಲಿರುವಂಥ ಅಯೋಧ್ಯೆಯ ರಾಮನ ಬಾಗಿಲು, ದ್ವಾರ ಬಾಗಿಲೇನಿದೆ, ಸೊ ದೇವರ ದರ್ಶನಕ್ಕೆ ಅಂದರೆ ನಮಗೆ ಅದರ ದರ್ಶನ ಸಿಗಬೇಕಂದ್ರೆ ಸೊ ಆ ಬಾಗಿಲ ಸೂಚನೆ ಇರಬೇಕು ಅನ್ನೋದಕ್ಕೋಸ್ಕರ ಹೇಳಿದ್ರು. ಹಾಗಾಗಿ ನಾವು ಆ ಬಾಗಿಲಿಗೆ ಹತ್ತಿರ ಆಗೋದಾದರೆ ಉತ್ತರ ಬಾಗಿಲು ಅಂದರೆ ನಂದಿ ಬಾಗಿಲದು ಏನಿದೆ ಆ ಮುಖನ ಇಟ್ಟು ಮಾ ಇರೋ ರೀತಿಲಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇಲ್ಲಿ ಉತ್ತರ ಬಾಗಿಲಲ್ಲಿ ಏನಿದೆ ಅಲ್ಲಿ ಐದು ದೀಪ, ನಮ್ಮ ಕಿಟಕಿ ಇತ್ತು, ಸೊ ಅಲ್ಲಿ ನಾನು ರಂಗೋಲಿನ ಹಾಕಿ ಐದು ದೀಪನೂ ಕೂಡ ಹಚ್ಕೊಂಡೆ. ಸೊ ಅದಾದಮೇಲೆ ನಾನು ಎಲ್ಲಿಗೂ ಕೂಡ ಪೂಜೆ ಮಾಡಬೇಕಾಗಿತ್ತು, ಯಾಕಂದರೆ ರಾಮನ ನೆನೆಸ್ಕೊಂಡು ನಾವು ಇಲ್ಲಿ ಪೂಜೆ ಮಾಡೋದ್ರೆ ಸೊ ನಾವು ರಾಮನ ದೇವಸ್ಥಾನಕ್ಕೆ ಅಂದರೆ ಅಯೋಧ್ಯೆ ದೇವಸ್ಥಾನಕ್ಕೆ ಹೋಗಿ ಬಂದಿರುವಷ್ಟು ದರ್ಶನ ಸಿಕ್ಕಿರೋಷ್ಟು ಪುಣ್ಯ ಸಿಗುತ್ತೆ ಅನ್ನೋದು ಒಂದು ಉದ್ದೇಶ. ಹಾಗೆ ಎಲ್ಲರ ನಂಬಿಕೆ ಕೂಡ ಹೌದು, ಹಾಗೆ ನನ್ನ ನಂಬಿಕೆಯೂ ಕೂಡ ಹೌದು.
ಹಾಗಾಗಿ ನಾನು ಕೂಡ ಇಲ್ಲಿ ಐದು ದೀಪಗಳನ್ನ ಅಲಂಕಾರ ಮಾಡಿ ಇಟ್ಟಿದ ಮೇಲೆ ಸೊ ಇಲ್ಲಿಗೂ ಕೂಡ ನಾನು ಒಂದು ಪೂಜೆ ಅಂತ ಏನಿದೆ ಸೊ ಅದನ್ನು ಕೂಡ ಮಾಡಿದೆ. ಹಾಗೆ ದೇವ್ರನ್ನ ಅಂದರೆ ರಾಮನ ನೆನೆಸ್ಕೊಂಡು ನಾನು ಪೂಜೆ ಮಾಡ್ತಾ ಇದ್ದಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಯಾಕಂದರೆ ಹಬ್ಬದ ವಾತಾವರಣ ಇತ್ತು ನಮ್ಮ ಮನೇಲಂತೂ. ಆದರೆ ನಾನು ಜಾಸ್ತಿ ಹಬ್ಬದ ಅಡುಗೆ ಏನೂ ಮಾಡಿರಲಿಲ್ಲ ನಾನು. ಯಾಕಂದರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗುವಂಥದ್ದೆಲ್ಲ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ ಅಂತ ಕೂಡ ಹೇಳಿದ್ರು. ಅಲ್ಲಿಂದ ಬಂದಮೇಲೆ ಮತ್ತೆ ಮನೇಲಿ ಮಾಡುವಂಥದ್ದೇನು, ಯಾಕಂದರೆ ಅಲ್ಲೇ ನನಗೆ ದೇವ್ರ ಪ್ರಸಾದ ಸಿಗೋದೇ ಅದೃಷ್ಟ ಎಲ್ಲರಿಗೂ. ಅಂಥದ್ರಲ್ಲಿ ಸಿಕ್ಕಿದ ಮೇಲೆ ಅದನ್ನು ಮಿಸ್ ಮಾಡಬಾರ್ದು ಅನ್ನೋ ಉದ್ದೇಶ ನಂದು. ಹಾಗಾಗಿ ಅಲ್ಲೇ ಊಟ ಮಾಡ್ಕೊಂಡು ಬರೋಣ, ಬೇಕಾದರೆ ಎಷ್ಟು ಬೇಕೋ ಅಷ್ಟು ಹಬ್ಬದ ಅಡುಗೆ ಮಾಡ್ಕೊಳ್ಳೋಣ ಅಂತ ಆ ಉದ್ದೇಶದಿಂದ ನಾನು ಹಬ್ಬದ ಅಡುಗೆ ಸ್ವಲ್ಪ ಕಡಿಮೆನೇ ಮಾಡಿದೆ. ಸೊ ಪೂಜೆ ಆದಮೇಲೆ ಸ್ವಲ್ಪ ಹಬ್ಬದ ಅಡುಗೆಗಳನ್ನ ಸಿಂಪಲ್ಲಾಗಿ ಮಾಡಿದೆ, ಏನು ತೀರಾ ಏನು ಜಾಸ್ತಿ ಏನು ಮಾಡಿರಲಿಲ್ಲ ನಾನು. ಫಸ್ಟು ಮನೇಲಿ ಎಲ್ಲ ಕಡೆ ಪೂಜೆ ಮಾಡ್ಕೊಂಬಿಡೋಣ. ರೆಗ್ಯುಲರಾಗಿ ನಾನು ಪೂಜೆ ಮಾಡಬೇಕಂದ್ರೆ ಹೆಂಗಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕೇ ಬೇಕು. ಟೈಮ್ ಬೇರೆ ಆಗೋಗಿದೆ, ಏಳು ಗಂಟೆ ಆಗೋಗಿತ್ತು. ಸೊ ಆವಾಗ ಪೂಜೆ ಮಾಡ್ತಾಯಿದ್ದೀನಿ, ಸುತ್ತಲೂ ಕತ್ತಲೆ ಆಗಿಬಿಟ್ಟಿದೆ ಆಲ್ರೆಡಿ. ಈ ಕ್ಯಾಮ್ರಾಮ್ಯಾನ್ ಯಾರು ಗೊತ್ತಾ? ನನ್ನ ಮಗ. ಸೊ ಅವನಿಗಿಷ್ಟ ಬಂದಿರೋ ಹಾಗೆ ಕ್ಯಾಮ್ರಾನ ಶೇಕ್ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದಾನೆ. ಸೊ ಅವನಿಗೆ ಹೇಗೆ ಬೇಕೋ ಹಾಗೆ ಅವನು ವಿಡಿಯೋ ಮಾಡ್ದ. ಫೈನಲಿ ನನಗೆ ಸಿಕ್ಕಿರೋದು ಚೆನ್ನಾಗಿ ಇಷ್ಟು ಮಟ್ಟಿಗೆ ಕಾಣಿಸೋ ಹಂಗೆ ಇರೋದನ್ನು ನಾನು ಇಲ್ಲಿ ಎಡಿಟ್ ಮಾಡಿ ಹಾಕಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಜಾರು ಮಾಡ್ಕೋಬೇಡಿ. ಚಂದ್ರನು ಕೂಡ ತೋರಿಸಿದ್ದಾನೆ ನೋಡಿ, ಅವನಿಗೆ ಏನೇನು ಚೆನ್ನಾಗಿ ಕಾಣಿಸುತ್ತೋ ಅದನ್ನೆಲ್ಲ ವಿಡಿಯೋದಲ್ಲಿ ಅವನು ಶೋ ಮಾಡಿದ್ದಾನೆ. ಆಮೇಲೆ ನಾನು ಹೇಳಿದೆ, ನಾನು ಇಲ್ಲಿ ತುಂಬ ದೂರದಿಂದ ವಿಡಿಯೋ ಮಾಡಪ್ಪ ಅಂದರೆ ಅರ್ಧ ನಾನು ಕಾಣಿಸ್ತೀನಿ, ಅರ್ಧ ದೀಪಗಳು ಕಾಣಿಸುತ್ತೆ. ಸೊ ಆ ರೀತಿ ಎಲ್ಲ ಮಾಡ್ದೆ. ಆಮೇಲೆ ಹೇಳ್ಕೊಟ್ಟೆ ಹೀಗೆಲ್ಲ ಹೀಗೆ ಅಂತ. ಬಟ್ ಸುಮಾರು ಎಡಿಟ್ ಮಾಡಬೇಕಾದ್ರೆ ಸುಮಾರು ಎಡಿಟ್ ಮಾಡಿದ್ದೀನಿ, ಅಷ್ಟು ವಿಡಿಯೋಗಳನ್ನ ಜಾಸ್ತಿ ಮಾಡಿದ್ದಾನೆ, ಆದರೆ ಸರಿಯಾಗಿ ಮಾಡಿಲ್ಲ. ಪಾಪ ನಾಲ್ಕು ವರ್ಷದ ಹುಡುಗನಿಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ಮಾಡಿದ್ದಾನೆ, ಅದು ತಪ್ಪು ನಂದೇ ಅಲ್ವಾ. ಸೊ ನೆಕ್ಸ್ಟು ನೋಡಿ, ನಾನೆಲ್ಲ ಪೂಜೆ ಮಾಡಿದ್ಮೇಲೆ ಅವನು ಚಿಕ್ಕ ಪೂಜಾರಿ, ಅವರಪ್ಪ ದೊಡ್ಡ ಪೂಜಾರಿ, ಮಗ ಚಿಕ್ಕ ಪೂಜಾರಿ. ಅಯ್ಯೋ ರಾಮ, ಎಷ್ಟು ಪೂಜೆ ಮಾಡೋವರೆಗೂ ಅವನು ದೇವಸ್ಥಾನ ಬೆಳಗ್ಗೆ ಹೊತ್ತು ಪೂಜೆ ಮಾಡೋವರೆಗೂ ಅವನು ಸ್ಕೂಲ್ಗೆ ಹೋಗೋದೇ ಇಲ್ಲ. ಸೊ ಅವ್ನು ಪೂಜೆ ಮಾಡ್ತಾಯಿದ್ದ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಸಡನ್ನಾಗಿ ಅವರಪ್ಪ ಬಂದರು. ನನಗೂ ಶಾಕು, ಮಗನಿಗೂ ಶಾಕು. ಆದರೂ ಕೂಡ ಏನು ಪಾಪ ರಿಯಾಕ್ಟ್ ಮಾಡದೇ ಇದ್ರೂ ಪಾಪ ಅದ್ರ ಪಾಡಿಗೆ ಅದು ಪೂಜೆ ಮಾಡ್ಕೊಂಡು ಹೋಗ್ತಾಯಿತ್ತು. ಹಾಗೆ ಮತ್ತೆ ಮತ್ತೆ ಅಮ್ಮ ಏನಾದರೂ ವೀಡಿಯೋ ಮಾಡ್ತಾಯಿದ್ದಾಳೋ ಇಲ್ವೋ ಅಂತ ಬೇರೆ ನೋಡ್ತಾಯಿದ್ದ. ನಾನು ವೀಡಿಯೋ ಮಾಡ್ತಾಯಿದ್ದೀನಪ್ಪ, ಮಾಡಪ್ಪ ಮಾಡಪ್ಪ ನೀನು ಪೂಜೆನ ಅಂತ ಹೇಳಿದೆ. ಅದಾದಮೇಲೆ ಕರ್ಪೂರನ ಕೂಡ ಹಚ್ಚಬೇಕಾಗಿತ್ತು. ಸೊ ಕರ್ಪೂರನೆಲ್ಲ ಬೆಳಗಿ ಆಮೇಲೆ ನಮ್ಮ ಮನೆಯವ್ರು ಕೇಳಿದೆ, ಅಡುಗೆಗಳನ್ನ ಮಾಡಲಾ ಹೇಗೆ ಅಂತ ಹೇಳಿದೆ. ಇಲ್ಲ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋಗ್ಬಾ, ಕಡಿಮೆ ಇದ್ದಾರೆ ಜನ, ತುಂಬ ಏನು ಜನ ಇಲ್ಲ ಅಂದರು. ಸೊ ಹಾಗಾಗಿ ಆಂಜನೇಯ ಸ್ವಾಮಿ ದ ದರ್ಶನ ಆಗಬೇಕಾಗಿತ್ತು. ಸೊ ಆರತಿನೂ ಕೂಡ ಮಾಡ್ತಾಯಿದ್ರು. ಅದೊಂದು ಜಸ್ಟ್ ಒಂದು ಸಿಂಪಲಾಗಿರೋ ಸೆಕೆಂಡಲ್ಲೇ ಆಗುವಂಥದ್ದನ್ನು ವಿಡಿಯೋ ಮಾಡಿಕೊಂಡೆ. ನನಗೆ ಬೇರೆ ಭಯ, ವಿಡಿಯೋ ಮಾಡಿಕೊಂಡ್ರೆ ಎಲ್ಲಿ ಬೈತಾರೋ ಅನ್ನೋ ಭಯದಲ್ಲಿ ಕದ್ದು ಮುಚ್ಚಿ ಅಷ್ಟು ಮಾತ್ರ ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಎಲ್ಲ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಏನು ಜನ ಇದ್ದರು. ನಾನು ಹೋಗೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಜನ ಆಗಿದ್ದರು. ಅಲ್ಲಿ ನನಗೆ ದೇವಸ್ಥಾನದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ನೋಡಿ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಎಲ್ಲರಿಗೂ ಸೀರೆ ಕೊಟ್ಟಿದ್ದರು. ಇದು ನನಗೆ ಕೊಟ್ಟಿರೋ ಸೀರೆ. ನಾನು ಕೂಡ ಅದು ಕೊಡಿ ಇದು ಕೊಡಿ ಅಂತ ಸೆಲೆಕ್ಷನ್ ಮಾಡಿಲ್ಲ, ಏನಿಲ್ಲ, ತೊಗೊಂಡು ಬಂದು ಸೀದಾ ಮನೆಗೆ ಬಂದೆ.
ನಿಂತ್ಕೊಳ್ಳಿ ಲೈನಲ್ಲಿ, ಅಲ್ಲಿ ನಿಂತ್ಕೊಳ್ಳಿ ಮುಂದೆ.
ಸೊ ಪ್ರಸಾದ ಕೂಡ ಕೊಟ್ಟಿದ್ದರು. ಅದ್ರ ಜೊತೆಗೆ ನಮ್ಮ ಮನೇಲಿ ಹಬ್ಬದ ಅಡುಗೆ ಅಂದರೆ ಅನ್ನ, ಸಾಂಬಾರು, ಪಾಯಸ, ಕಾಳುಗೊಜ್ಜು, ಒಂದು ಕೋಸಂಬರಿ ಮಾಡಿದ್ದೆ. ಸೊ ಇವತ್ತಿನ ಸಂಕ್ರಾಂತಿ ಹಬ್ಬ ಇಷ್ಟೇ. ಇಷ್ಟಕ್ಕೆ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.